ನಮಸ್ಕಾರ ಭಾರತ, BHARATH SIRI YouTube ಚಾನಲ್ಗೆ ನಿಮಗೆಲ್ಲರಿಗೂ ಆದರದ ಸ್ವಾಗತ. ನಾನು ನಿಮ್ಮ ವೆಂಕಟ್. ವೀಕ್ಷಕರೇ, ಇಂದಿನ ಬೈಬಲ್ ಸ್ಟೋರಿಯಲ್ಲಿ ಎಪಿಸೋಡ್ ಆರರಲ್ಲಿದ್ದೇವೆ. ಸೊ ಎಪಿಸೋಡ್ ಆರರಲ್ಲಿ ಏನೇನಾಗುತ್ತೆ ಎಂಬುದನ್ನು ನೋಡೋಣ. ಸೊ ಎಪಿಸೋಡ್ ಆರರಲ್ಲಿ ಅಧ್ಯಾಯ ಅಧ್ಯಾಯ ಆದಿಕಾಂಡ ಒಂದು, ಆದಿಕಾಂಡ ಅಧ್ಯಾಯ ಒಂದರಲ್ಲಿ ಇಪ್ಪತ್ತನೇ ವಚನದಿಂದ ಓದುತ್ತಿದ್ದೇನೆ. ಚೆನ್ನಾಗಿ ನೋಡಿ, ಗಮನಿಸಿ. ದೇವರು ಚಲಿಸುವ ಜೀವಜಂತುಗಳನ್ನು ನೀರುಗಳನ್ನು ಸಮೃದ್ಧಿಯಾಗಿ ಬರಮಾಡಲಿ, ಭೂಮಿಯ ಮೇಲೆ ಆಕಾಶದ ವಿಶಾಲದಲ್ಲಿ ಪಕ್ಷಿಗಳು ಹಾರಾಡಲಿ ಎಂದನು. ಇದಲ್ಲದೆ ತಮ್ಮ ಜಾತಿಯ ಪ್ರಕಾರ ನೀರುಗಳು ಸಮೃದ್ಧಿಯಾಗಿ ಬರಮಾಡಿದ ದೊಡ್ಡ ತಿಮಿಂಗಿಲಗಳನ್ನು, ಚಲಿಸುವ ಪ್ರತಿಯೊಂದು ಜೀವಜಂತುಗಳನ್ನು, ತನ್ನ ಜಾತಿಗೆ ಅನುಸಾರವಾದ ರೆಕ್ಕೆಗಳಿದ್ದ ಪ್ರತಿಯೊಂದು ಪಕ್ಷಿಯನ್ನು ದೇವರು ಸೃಷ್ಟಿ ಮಾಡಿದನು. ದೇವರು ಅದನ್ನು ಒಳ್ಳೆಯದೆಂದು ನುಡಿದನು. ಆಗ ದೇವರು ಅವುಗಳನ್ನು ಆಶೀರ್ವದಿಸಿ ಅಭಿವೃದ್ಧಿಯಾಗಿ ಹೆಚ್ಚಿ ಸಮುದ್ರಗಳ ನೀರುಗಳಲ್ಲಿ ತುಂಬಿಕೊಳ್ಳಲಿ ಮತ್ತು ಪಕ್ಷಿಗಳು ಭೂಮಿಯಲ್ಲಿ ಹೆಚ್ಚಲಿ ಎಂದನು. ಹೀಗೆ ಸಾಯಂಕಾಲವು ಪ್ರಾಂತಕಾಲವೂ ಆಗಿ ಐದನೇ ದಿನವಾಯಿತು. ದೇವರು ಆಯಾ ಜಾತಿಯ ಜೀವಜಂತುಗಳನ್ನು, ಪಶುಗಳನ್ನು, ಹರಿದಾಡುವ ಕ್ರಿಮಿಗಳನ್ನು, ತನ್ನ ಜಾತಿಗನುಸಾರವಾದ ಭೂಮಿ ಮೃಗಗಳನ್ನು ಭೂಮಿಯ ಭೂಮಿಯಲ್ಲಿ ಬರಮಾಡಿದ ಬರಮಾಡಲಿ ಅಂದನು. ಅದು ಹಾಗೆಯೇ ಆಯಿತು. ನೋಡ್ರಿ, ದೇವರು ಏನು ಹೇಳ್ತಾನ ಅಲ್ಲಿ ಯಾಕತ್ ಬಿಡದ, ಚೆನ್ನಾಗಿ ನೆನ್ಪಿಡ್ರಿ ಮಾತನ್ನ. ದೇವರು ಅದರ ಜಾತಿಗನುಸಾರವಾಗಿ ಭೂಮೃಗಗಳನ್ನು, ಅವುಗಳನ್ನು ಜಾತಿಗನುಸಾರವಾಗಿ ಪಶುಗಳನ್ನು ತನ್ನ ಜಾತಿಗನು ಜಾತಿಗನುಸಾರವಾಗಿ ಭೂಮಿಯ ಮೇಲೆ ಹರಿದಾಡುವ ಪ್ರತಿಯೊಂದನ್ನು ಮಾಡಿದನು. ದೇವರು ಅದನ್ನು ಒಳ್ಳೆಯದೆಂದು ನೋಡಿದನು. ನೋಡಿ, ಎಲ್ಲವನ್ನೂ ಮಾಡಿಬಿಟ್ಟ ದೇವರು ಪ್ರತಿಯೊಂದು ಪಕ್ಷಿಯನ್ನು, ಮೃಗಗಳನ್ನು, ಪಶುಗಳನ್ನು ಮಾಡಿ ಅದನ್ನೆಲ್ಲ ನೋಡಿ ಆ ಒಳ್ಳೆಯದನ್ಕಸಿ ನೋಡಿಬಿಟ್ಟ ದೇವರು. ಯಾಕಂದರೆ ನೋಡೋಕ್ಕಿಂತ ಮೊದಲು ಗೊತ್ತಾಗೋದಿಲ್ಲ ಈ ದೇವ್ ಬೈಬಲ್ ದೇವರಿಗೆ. ಸೊ ಹಂಗೆ ನೋ ಎಲ್ಲ ಮಾಡಿದ ಮೇಲೆ ನೋಡಿದ ಮೇಲೆ ಹಾಂ ಚಲೋ ಅನ್ಕಸಿ ಸೃಷ್ಟಿ ಮಾಡಿದ ಮೇಲೆ ಹೇಳ್ತಾನೆ. ಓಕೆನಾ? ಸೊ ತರುವಾಯ ದೇವರು ನಮ್ಮ ರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯನನ್ನು ಮಾಡೋಣ, ಅವರು ಸಮುದ್ರದ ಮೀನುಗಳ ಮೇಲೆಯೂ ಆಕಾಶದ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ಎಲ್ಲ ಭೂಮಿಯ ಮೇಲೆಯೂ ಭೂಮಿಯ ಮೇಲೆ ಹರಿದಾಡುವ ಪ್ರತಿಯೊಂದು ಕ್ರಿಮಿಯ ಮೇಲೆಯೂ ದೊರೆತನ ಮಾಡಲಿ ಎಂದನು. ಅವೋ ನೋಡ್ರಿ, ಏನು ಹೇಳ್ತದೆ ಇಲ್ಲಿ ದೇವರು? ತರುವಾಯ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಮಾಡೋಣ ಅಂತ ಹೇಳಿದ್ದಾನೆ. ಅಂದರೆ ಸ್ನೇಹಿತರೆ, ಚೆನ್ನಾಗಿ ನೆನಪಿಟ್ಟುಕೊಳ್ಳಿ ವಾಕ್ಯಗಳನ್ನು. ಸೊ ಹೀಗೆ ದೇವರು ಮನುಷ್ಯನನ್ನು ತನ್ನ ರೂಪದಲ್ಲಿ ಸೃಷ್ಟಿಸಲು ಆತನು ಅವರನ್ನು ಗಂಡು ಹೆಣ್ಣಾಗಿ ಸೃಷ್ಟಿಸಿದನು, ಸೃಷ್ಟಿ ಮಾಡಿದನು. ಹ್ಮ್ ಸೃಷ್ಟಿಸಿಬಿಟ್ಟ. ಯಾರನ್ನ? ದೇವರು ಮನುಷ್ಯನ ತನ್ನ ರೂಪದಲ್ಲಿ ತನ್ನ ರೂಪದಲ್ಲಿ ಸೃಷ್ಟಿ ಮಾಡಿದ್ಬಿಟ್ಟ. ಓಕೆನಾ? ಇದಲ್ಲದೆ ದೇವರು ಅವರನ್ನು ಆಶೀರ್ವದಿಸಿ, ದೇವರು ಅಭಿವೃದ್ಧಿಯಾಗಿ ಹೆಚ್ಚಿ ಭೂಮಿಯಲ್ಲಿ ತುಂಬಿಕೊಂಡು ಅದನ್ನು ವಶ ಮಾಡಿಕೊಳ್ಳಿರಿ, ಸಮುದ್ರದ ಮೀನುಗಳ ಮೇಲೆಯೂ ಆಕಾಶದ ಪಕ್ಷಿಗಳ ಮೇಲೆಯೂ ಭೂಮಿಯ ಮೇಲೆ ಚಲಿಸುವ ಪ್ರತಿಯೊಂದು ಜೀವಿಯ ಮೇಲೆಯೂ ಒಡೆತನ ಮಾಡಿರಿ ಎಂದು ಆ ಅವರಿಗೆ ಹೇಳಿದನು. ನೋಡಿದ್ರೆ ದೇವರು, ಇಗೋ, ಸಮಸ್ತ ಭೂಮಿಯ ಮೇಲೆ ಇರುವ ಜೀವವುಳ್ಳ ಪ್ರತಿಯೊಂದು ಪಲ್ಯವನ್ನು, ಬೀಜ ಬೀಜ ಬಿಡುವ ಪ್ರತಿಯೊಂದು ಹಣ್ಣಿನ ಮರವನ್ನು ನಿಮಗೆ ಕೊಟ್ಟಿದ್ದೇನೆ, ಅದು ನಿಮ್ಮ ಆಹಾರಕ್ಕಾಗಿ ಎಂದು ಹೇಳಿದನು. ಹ್ಮ್ ಇದಲ್ಲದೆ ನಾನು ಭೂಮಿಯ ಮೇಲೆ ಪ್ರತಿಯೊಂದು ಪಕ್ಷಿಯನ್ನು, ಮೃಗವನ್ನು, ಆಹಾರದ ಪ್ರತಿಯೊಂದು ಪಕ್ಷಿಗೂ, ಭೂಮಿಯ ಮೇಲೆ ಹರಿದಾಡುವ ಜೀವವುಳ್ಳ ಪ್ರತಿಯೊಂದಕ್ಕೂ ಹಸು ಹಸಿರಾದ ಪ್ರತಿಯೊಂದು ಪಲ್ಯವನ್ನು ಆಹಾರಕ್ಕಾಗಿ ಕೊಟ್ಟಿದ್ದೇನೆ. ಅದು ಹಾಗೆಯೇ ಆಯಿತು. ದೇವರು ತಾನು ಮಾಡಿದ್ದನ್ನೆಲ್ಲ ನೋಡಿದಾಗ ಇಗೋ, ಅದು ಬಹಳ ಒಳ್ಳೆಯದಾಗಿತ್ತು. ಹೀಗೆ ಸಾಯಂಕಾಲವೂ ಪ್ರಾಂತಕಾಲವೂ ಆಗಿ ಆರನೇ ದಿನವಾಯಿತು. ಸ್ನೇಹಿತರೆ, ತೋ ಇಲ್ಲಿವರೆಗೆ ಇವತ್ತಿನ ಬೈಬಲ್ ಸ್ಟೋರಿಯಲ್ಲಿ ವಿವರಣೆಯನ್ನು ನೀಡ್ತಾ ಇದ್ದೇನೆ. ಸೊ ಎಲ್ಲರೂ ಚೆನ್ನಾಗಿ ಬೈಬಲ್ ಇದ್ದವರು ಬೈಬಲನ್ನು ತೆಗೆದು ಓದಿ ಚೆನ್ನಾಗಿ ಗಮನಿಸಿ, ಈ ವಾಕ್ಯ ಏನಿದೆ ಮತ್ತು ನಾನು ಹೇಳುವುದು ನನ್ನ ವಿವರಣೆಯಲ್ಲಿ ಪ್ರಶ್ನೆಗಳು ಸರಿಯಾಗಿದೆಯೋ ಇಲ್ಲೋ ಒಂದು ಕಾಮೆಂಟಲ್ಲಿ ಬರೆದು ಕಳಿಸಿ ತಿಳಿಸಿ. ಓಕೆನಾ? ಸೊ ನಡೆಯೋಣ. ತರುವಾಯ ದೇವರು ನಮ್ಮ ರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯನನ್ನು ಮಾಡೋಣ ಅಂದನು. ಅವರು ಸಮುದ್ರದ ಮೀನುಗಳ ಮೇಲೆಯೂ ಆಕಾಶದ ಪಕ್ಷಿಗಳ ಮೇಲೆಯೂ ಪಶುಗಳ ಮೇಲೆಯೂ ಎಲ್ಲ ಭೂಮಿಯ ಮೇಲೆಯೂ ಭೂಮಿಯ ಮೇಲೆ ಹರಿದಾಡುವ ಪ್ರತಿಯೊಂದು ಕ್ರಿಮಿಯ ಮೇಲೆಯೂ ದೊರೆತನ ಮಾಡಲಿ ಅಂದನು. ಹ್ಮ್ ಹೀಗೆ ದೇವರು ಮನುಷ್ಯನನ್ನು ತನ್ನ ರೂಪದಲ್ಲಿ ಸೃಷ್ಟಿಸಿದನು. ಆತನು ಅವರನ್ನು ಗಂಡು ಹೆಣ್ಣಾಗಿ ಸೃಷ್ಟಿಸಿದನು. ನೋಡ್ರಿ ಸ್ನೇಹಿತರೆ, ಇಲ್ಲಿ ಇದರ ವಿವರಣೆ ಹೇಳ್ತೇನೆ, ಚೆನ್ನಾಗಿ ಗಮನ ಇಟ್ಟು ಕೇಳಿ. ತರುವಾಯ ದೇವರು ನಮ್ಮ ರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯನನ್ನು ಮಾಡೋಣ, ಅವರು ಸಮುದ್ರದ ಮೀನುಗಳ ಮೇಲೆಯೂ ಆಕಾಶದ ಪಕ್ಷಿಗಳ ಮೇಲೆಯೂ. ವೀಕ್ಷಕರೇ ಹಾಗೂ ಸ್ನೇಹಿತರೇ, ನೀವು ಈ ಬೈಬಲ್ನಲ್ಲಿರ್ತಕ್ಕಂಥ ಈ ವಾಕ್ಯವನ್ನು ಚೆನ್ನಾಗಿ ಗಮನಿಸಿ ನೋಡಿ, ಚೆನ್ನಾಗಿ ನಾನು ಹೇಳೋದನ್ನು ಅರ್ಥ ಮಾಡಿಕೊಳ್ಳಿ. ಈ ಪಾಸ್ಟರ್ಗಳಿಗೆ ಅಂದರೆ ಬ್ರಿಟಿಷ್ ಸಂತಾನ ಇವರು, ಬ್ರಿಟಿಷರಿಗೆ ಹುಟ್ಟಿರ್ತಕ್ಕಂಥ ಸಂತಾನ ಇವರು. ತರುವಾಯ ದೇವರು ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯನನ್ನು ಮಾಡೋಣ ಅವರು ಅಂತ ಹೇಳಿದನು. ಅಂದರೆ ವೀಕ್ಷಕರೇ ಹಾಗೂ ಸ್ನೇಹಿತರೇ, ಇಲ್ಲಿ ಏನು ಹೇಳ್ತಾ ಇದ್ದಾನೆ ಬೈಬಲ್ ದೇವರಾದಂಥ ಯೆಹೋವ, ನಮ್ಮ ಹೋ ರೂಪದಲ್ಲಿ ನಮ್ಮ ರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯನನ್ನು ಮಾಡೋಣ ಅಂತ ಹೇಳ್ತಾ ಇದ್ದಾನೆ. ಹಾಂ, ಹಾಗೂ ಅವರನ್ನು ಹೆಣ್ಣು ಗಂಡಾಗಿ ಮಾಡಿದನು. ಹೀಗೆ ಅವರು ದೇವರು ಮನುಷ್ಯನು ತನ್ನ ರೂಪದಲ್ಲಿ, ಹೀಗೆ ಮನುಷ್ಯನನ್ನು ತನ್ನ ರೂಪದಲ್ಲಿ ಸೃಷ್ಟಿಸಿ ಆತನು ಅವರನ್ನು ಗಂಡು ಹೆಣ್ಣಾಗಿ ಸೃಷ್ಟಿ ಮಾಡಿದನು ಅಂತ ಹೇಳ್ತಾ ಇದ್ದಾನೆ. ಓಕೆನಾ? ಸೊ ಇಲ್ಲಿ ವೀಕ್ಷಕರೇ ಹಾಗೂ ಸ್ನೇಹಿತರೇ, ದೇವರು ನಮ್ಮ ರೂಪದಲ್ಲಿ ಅಂದರೆ ಅರ್ಥ ಏನು? ಇವಾಗ ನಮ್ಮನ್ನು ಯಾವ ರೂಪದಲ್ಲಿ ಮಾಡಿದ್ದಾನೆ? ದೇವರ ರೂಪದಲ್ಲಿ ನಮ್ಮನ್ನು ಸೃಷ್ಟಿ ಮಾಡಿದ್ದಾನೆ, ಹೌದಾ? ಮನುಷ್ಯನನ್ನು. ಸೊ ಮನುಷ್ಯನಿಗೆ ಏನೇನು ರೂಪ ಇದ್ದಾವೆ, ಹೋಲಿಕೆಗಳಿದ್ದಾವೆ? ಕಣ್ಣು ಇವೆ, ಕಿವಿ ಇವೆ, ಮೂಗಿವೆ, ಬಾಯಿ ಇದೆ, ಹಲ್ಲು ಇವೆ, ಕೂದಲ ಇವೆ, ತಲೆ ಇದೆ, ಕಾಲುಗಳಿವೆ, ಕೈಗಳಿವೆ, ಹೌದಾ? ಮರ್ಮಾಂಗ ಇದೆ, ಅಂಗ ಇದೆ, ಜನನಾಂಗ ಇದೆ, ಗುದದ್ವಾರ ಇದೆ, ಹಾರ್ಟ್ ಇದೆ, ಲಿವರ್ ಇದೆ, ಕಿಡ್ನಿ ಇದೆ, ಹ್ಞೂ ಕರಳುಗಳಿವೆ, ಹೌದಾ ಸ್ನೇಹಿತರೆ? ನಾ ಹೇಳುದು. ಸೊ ಇವೆಲ್ಲವೂ ದೇವರಲ್ಲಿ ದೇವ್ರಿಗೂ ಇದಾವ ಅಂತ ಅರ್ಥ, ಹೌದಾ? ಹೀಗೆ ಮನುಷ್ಯನನ್ನು ತನ್ನ ರೂಪದಲ್ಲಿ ಸೃಷ್ಟಿಸಿ ಅವರನ್ನು ಗಂಡು ಹೆಣ್ಣಾಗಿ ಸೃಷ್ಟಿ ಮಾಡಿದನು. ಸೊ ಸ್ನೇಹಿತರೆ, ಗಂಡು ಹೆಣ್ಣಾಗಿ ಸೃಷ್ಟಿ ಮಾಡಿದನು, ಬಹಳ ಚೆನ್ನಾಗಿದೆ. ಆದರೆ ದೇವರ ಸ್ವರೂಪದಲ್ಲಿ ನಮ್ಮನ್ನು ಮಾಡಿದಾಗ, ಸೊ ದೇವರು ಯೆಹೋವ ಎಂಬ ಈ ಬೈಬಲ್ ದೇವರು ಗಂಡು ಎಂದು ನಾವು ತಿಳ್ಕೊಂಡಿದ್ದೇವೆ, ಹೌದಾ? ಯೆಹೋವ ಅಂದರೆ ಗಂಡು ಅಂತ ನಾವು ತಿಳ್ಕೊಂಡಿದ್ದೇವೆ. ಸೊ ಈ ಹೆಣ್ಣನ್ನು ಈ ಯೆಹೋವ ದೇವರು ಯಾವ ಯಾರ ರೂಪದಲ್ಲಿ ಸೃಷ್ಟಿ ಮಾಡಿದನು? ಇದು ಕ್ವಶನ್. ಅರ್ಥ ಆಯ್ತಾ ವೀಕ್ಷಕರೇ, ಸ್ನೇಹಿತರೆ? ಸೊ ಯಾವನಾದರೂ ಪಾಸ್ಟರ್ಗಳು ಭೇಟಿಯಾದಾಗ, ಪಾಸ್ಟರ್ಗಳು ನಿಮ್ಮ ನಿಮ್ಮನ್ನು ಮತಾಂತರ ಮಾಡೋಕೆ ಬಂದಾಗ ಅವರನ್ನು ಕೇಳುವ ಬೇಕು ಕೇಳಬೇಕಾದ ಪ್ರಶ್ನೆ ಮೇನು ಇದು. ಅರ್ಥ ಆಯ್ತಾ? ಮನುಷ್ಯಗೆ ಯಾವ ರೂಪ, ದೇವರಿಗೆ ಯಾವ ರೂಪ ಇದೆ ಅದೇ ರೂಪದಲ್ಲಿ ನಮ್ಮನ್ನು ಮಾಡಿದ್ದಾನೆ. ಅಂದರೆ ನಮಗೆ ರೂಪ ಇದೆ, ನಮಗೇನು ರೂಪ ಅದ ದೇವ್ರಿಗೂ ಅದೇ ರೂಪ ಅಂತ ಅರ್ಥ ಆಯ್ತಲ್ಲ. ಈ ನನ್ನ ಮಕ್ಕಳು ಬ್ರಿಟಿಷ್ಗೆ ಹುಟ್ಟಿದಂಥ ಪಾಸ್ಟರ್ಗಳು ಏನು ಹೇಳ್ತಾರೆ ಅಂದರೆ, ಏ ದೇವರಿಗೆ ರೂಪ ಇರೋದಿಲ್ಲ, ಆತ್ಮಸ್ವರೂಪಿ ಅಂತ ಹೇಳ್ತಾರೆ. ಇಲ್ಲ, ಅವ್ನು ದೇವರೇ ಇಲ್ಲಿ ಖುಲ್ಲ ಬರ್ಸಕತ್ತಾನ. ಯಾರ್ದಲ್ಲಿ ಈ ಬೈಬಲ್ ಗ್ರಂಥವನ್ನು ಬರೆಸ್ತಾ ಇದ್ದಾನಲ್ಲ, ಆ ಬೈಬಲ್ ಬರೆಸುವ ಗ್ರಂಥ ಪ ಪ್ರವರ್ತ ಜೊತೆಗೆ ಹೇಳಿ ಬರೆಸ್ತಾ ಇದ್ದಾನಲ್ಲ ಬೈಬಲ್ನ. ಬೈಬಲ್ನ ಯಾರು ಬರ್ಸ್ಯಾರ? ಪವಿತ್ರ ಆತ್ಮ ದೇವರು ಬರ್ಸ್ಯಾನ ಅಂತ ಹೇಳ್ತಿರಲ್ಲ, ಮತ್ತು ದೇವರೇ ಬರ್ಸ್ಯಾನ ಅಲ್ಲಿ, ಹೌದಾ? ಸೊ ಸ್ನೇಹಿತರೆ, ಇನ್ನೊಂದು ಮುಖ್ಯವಾದ ಪ್ರಶ್ನೆ ಸ್ನೇಹಿತರೆ, ಈ ಯೆಹೋವ ದೇವರು ಆದಾಮನನ್ನು ಸೃಷ್ಟಿಸಿದಾಗ ಭೂಮಿಯ ಮೇಲೆ ಯಾವ ಒಬ್ಬ ಮನುಷ್ಯನೂ ಇರಲಿಲ್ಲ, ಹೌದಾ? ಅವ್ವ ಆದಾಮು ಆದಾಮ ಇವರಿಬ್ಬರು ಹುಟ್ಟಿ ಸೃಷ್ಟಿ ಮಾಡಿದಾಗ ಭೂಮಿಯಲ್ಲಿ ಬೇರೆ ಯಾವ ಮನುಷ್ಯನೂ ಇರಲಿಲ್ಲ. ಸೊ ನಮ್ದೇನೋ ಕ್ವಶನ್ ಅಂದರೆ, ಈ ನನ್ನ ಬ್ರಿಟಿಷ್ ಸಂತಾನರಾದಂಥ ಪಾಸ್ಟರ್ಗಳಿಗೆ ದೇವರು ಈ ಗ್ರಂಥವನ್ನು, ಬೈಬಲ್ ಗ್ರಂಥವನ್ನು ಬರೆಸುವಾಗ ಯಾವ ಭಾಷೆಯಲ್ಲಿ ಹೇಳಿ ಬರೆಸಿದನು ಪ್ರವರ್ತ ಜ ಪ್ರವರ್ತರಿಗೆ? ಈ ಪ್ರವರ್ತನ ಬೈಬಲ್ ಬರೆದಿದ್ದಾನಲ್ಲ, ದೇವರು ಹೇಳಿದ್ದಂತೇಳಿ, ಈ ದೇವರು ದೇವರಿಗೆ ಯಾವ ಭಾಷೆ ಬರುತ್ತಿತ್ತು, ಯಾವ ಭಾಷೆಯಲ್ಲಿ ಈ ಪ್ರವರ್ತ ಜೊತೆಗೆ ಬರೆಸಿದ್ದಾನೆ ಅಂತ ಹೇಳಿದರೆ ನಾವು ಏನು ಹೇಳ್ತೇವೆ? ಈ ಬೈಬಲ್ ಗ್ರಂಥದ ಮೂಲ ಮೂಲ ಗ ಭಾಷೆ ಹಿಬ್ರು ಅಂತ ಹೇಳ್ತಾರೆ. ಸ್ನೇಹಿತರೆ, ವೀಕ್ಷಕರೇ, ಅರ್ಥ ಆಯ್ತಾ? ಹಿಬ್ರು ಭಾಷೆ ಅಂದರೆ ಇದು ಇಸ್ರೇಲ್ನಲ್ಲಿ ಇರ್ತದೆ ಹಿಬ್ರು ಭಾಷೆ. ಸೊ ಹಿಬ್ರು ಭಾಷೆಯಲ್ಲಿ ಈ ದೇವರು ಪ್ರವರ್ತೆಗೆ ಹೇಳಿ ಬರೆಸಿದರೆ, ಯಾಕಂದರೆ ಇವಾಗ ದೇವರು ಹೇಳ್ಬೇಕಂದ್ರೆ ಈ ಪ್ರವರ್ತ ಬ ಬರೆದಂಥ ಪ್ರವರ್ತಗೆ ಭಾಷೆ ಬರಬೇಕು. ಸೊ ಅವನು ಬಂದ ಭಾಷೆಯಲ್ಲೇ ದೇವರು ಹೇಳಿದರೆ ತಾನೇ ಅವನಿಗೆ ಅರ್ಥ ಆಗಿ ಬರೋದು, ಹೌದಾ ಇಲ್ಲ? ಚೆನ್ನಾಗಿ ಯೋಚನೆ ಮಾಡಿ, ಚೆನ್ನಾಗಿ ವಿಚಾರ ಮಾಡಿ ಸ್ನೇಹಿತರೆ. ನಾನು ಹೇಳುವ ಮಾತುಗಳು, ವೀಕ್ಷಕರೇ ಹಾಗೂ ಸ್ನೇಹಿತರೇ, ನಾನು ಹೇಳುವ ಮಾತುಗಳಲ್ಲಿ ಪಾಯಿಂಟ್ ಆಯ್ತಾ ಇಲ್ವಾ ನೀವೇ ಯೋಚನೆ ಮಾಡಿ. ಹಾಗೂ ನಾನು ಹೇಳುವ ಈ ಮಾತುಗಳಲ್ಲಿ ತರ್ಕ ಇದೆಯಾ ಇಲ್ವಾ ನೀವೇ ಕಾಮೆಂಟ್ ರೂಪಲ್ಲಿ ತಿಳಿಸಿ. ಸೊ ಮನುಷ್ಯನಿಗೆ ಎಲ್ಲ ರೂಪಗಳು ಇದ್ದ ಇದ್ದ ರೂಪಗಳೇ ಮ ದೇವರಿಗೂ ಇದ್ದಾವೆ ಅಂತ ಅರ್ಥ ಆಯ್ತಾ? ಸೊ ನಮ್ಮದು ಇನ್ನೊಂದು ಪ್ರಶ್ನೆ ಹೇಳಿದ್ರೆ, ಈ ದೇವರು ಬರೆಸುವಾಗ ಈ ಪ್ರವರ್ತಗೆ ಯಾವ ಭಾಷೆಯಲ್ಲಿ ಅಂತ ಹೇಳಿದ್ನಲ್ಲ, ಹಿಬ್ರು ಭಾಷೆಯಲ್ಲಿ ಬರೆಸಿದೆ ಅಂತ ನಾವು ಮೂಲ ಗ್ರಂಥ ಅಂತ ಹೇಳ್ತೀವಿ. ಸೊ ಸ್ನೇಹಿತರೆ, ದೇವರಿಗೆ ಏನು ಭಾಷೆ ಬರ್ತದೆ? ಓನ್ಲಿ ಹಿಬ್ರು ಭಾಷೆ ಒಂದೇ ಬರ್ತದೆ, ಹೌದಾ? ಹಿಬ್ರು ಭಾಷೆ ಒಂದಿತ್ತು ಈ ಪ್ರಪಂಚ ಹುಟ್ಟಿದಾಗ. ಹಾಂ, ಸೊ ಈ ಪ್ರವರ್ತ ಜೊತೆ ಬರೆಸಿದಾಗ ಏನಿತ್ತು? ಹಿಬ್ರು ಭಾಷೆ, ಹಿಬ್ರು ಭಾಷೆಯಲ್ಲಿ ಬರೆಸಿದ್ದಾನೆ. ಸೊ ಆದಮ್ ಅವ್ವ ಇವರಿಗೆ ಯಾವ ಭಾಷೆ ಬರ್ತಿತ್ತು ಮಾತಾಡೋದು?
ವೀಕ್ಷಕರೇ ಹಾಗೂ ಸ್ನೇಹಿತರೇ ಹಾಗೂ ನನ್ನ ಬಂಧು ಮಿತ್ರರೇ, ನಾನು ಹೇಳುವ ಈ ಪಾಯಿಂಟ್ಗಳನ್ನು ಚೆನ್ನಾಗಿ ನೆನಪಿಟ್ಟುಕೊಳ್ಳಿ.
ಇವರಿಗೆ ಯಾವ ಭಾಷೆ ಭಾಷೆಯನ್ನು ದೇವರು ಕಲಿಸಿದನು ಮೊಟ್ಟ ಮೊದಲ ಮೊಟ್ಟ ಮೊಟ್ಟ ಮೊದಲ ಬಾರಿಗೆ, ಹೌದಾ?
ನಾನು ಹೇಳ್ತಾ ಇರೋದು, ನಾನು ಕೇಳ್ತಾ ಇರೋದು ಸರಿಯಾಗಿದೆಯಾ ಇಲ್ವಾ ಎಂಬುದು ಕಾಮೆಂಟಲ್ಲಿ ತಿಳಿಸಿ.
ಸೊ ಆದಾಮನಿಗೆ ಒಂದೇ ಭಾಷೆ ಬರುತ್ತಿದ್ದರೆ, ಸೊ ಯೆಹೋವನಿಗೆ ಬಂದಂಥ ಆ ಮೊಟ್ಟ ಮೊದಲಿಗೆ ಮನುಷ್ಯನು ಹುಟ್ಟಿರ್ತಕ್ಕಂಥ ಈ ಆದಾಮನು ಹಿಬ್ರು ಭಾಷೆ ಮಾತಾಡ್ತಾ ಇದ್ದ ಅಂತ ನಾವು ತಿಳಿದುಕೊಳ್ಳೋಣ, ಹೌದಾ? ಸೊ ಹಿಬ್ರು ಭಾಷೆ ತಿಳಿದುಕೊಳ್ಳುವಾಗ, ಹಿಬ್ರು ಭಾಷೆಯಲ್ಲಿ ಬಳಸಿದಾಗ ಪ್ರಪಂಚದಲ್ಲಿ ಎಷ್ಟು ಭಾಷೆಗಳಿವೆ? ಹ್ಮ್ ಸೊ ಈ ಭಾಷೆಗಳನ್ನು ಯಾವ ದೇವರು ಕಲಿಸಿದನು ಎಲ್ಲರಿಗೂ? ಸನಾತನ ಧರ್ಮದಲ್ಲಿ ನಮ್ಮ ಭಾರತದಲ್ಲಿ ಎಷ್ಟು ರಾಜ್ಯಗಳಿವೆ, ಎಷ್ಟು ಭಾಷೆಗಳಿವೆ? ಪ್ರತಿಯೊಂದು ರಾಜ್ಯಕ್ಕೆ ಒಂದೊಂದು ಭಾಷೆ ಇದೆ. ಗುಜರಾತಿ, ಮರಾಠಿ, ಮಲಯಾಳಂ, ತಮಿಳ್, ಕನ್ನಡ, ತೆಲುಗು, ಒರಿಸ್ಸಾ, ಹೀಗೆ ಎಷ್ಟು ರಾಜ್ಯಗಳಿದಾವೋ ಅಷ್ಟು ಭಾಷೆಗಳಿದ್ದಾವೆ ನಮ್ಮ ದೇಶದಲ್ಲಿ. ಇಷ್ಟು ಭಾಷೆಗಳನ್ನು ಯಾವ ದೇವರು ಕಲಿಸಿದ ನಮಗೆ? ಯಾವ ದೇವರಿಂದ ನಮಗೆ ಈ ನಾಲೆಜ್ ಬಂತು? ಸ್ವಲ್ಪ ವಿಚಾರ ಮಾಡಿ. ಇದು ದೇವರ ಗ್ರಂಥನಾ ಇಲ್ಲ ಒಬ್ಬ ಮನುಷ್ಯ ಕಾಲ್ಪನಿಸ ಕಾಲ್ಪನಿಕ ಪುಸ್ತಕನಾ? ನೀವೇ ವಿಚಾರ ಮಾಡಿ ವೀಕ್ಷಕರೇ. ಹೀಗೆ ಮನುಷ್ಯನನ್ನು ಹುಟ್ಟಿಸಿದಂತೆ ಈ ಬೈಬಲ್ನಲ್ಲಿ ಬರೆದು ಬರ್ಕೊಂಡು ಇಷ್ಟು ಇಷ್ಟು ವರ್ಷ ಜನರನ್ನು ಮೂರ್ಖರನ್ನಾಗಿ ಮಾಡಿ ಒಂದು ಮತವನ್ನು ತಮ್ಮ ವ್ಯಾಪಾರ ಹೊಟ್ಟೆಪಾಡಿಗಾಗಿ ಮಾಡಿ ಮಾಡಿರ್ತಕ್ಕಂಥ ಈ ಪುಸ್ತಕವನ್ನು, ಬೈಬಲನ್ನು ಹಿಡ್ಕೊಂಡು ನಮ್ಮ ಜನರು ಎಷ್ಟು ದಡ್ಡರಿದ್ದಾರೆ ಅಂದರೆ ಯಾವನು ಏನು ಹೇಳಿದ್ರೆ ಅದನ್ನು ನಂಬಿಬಿಡ್ತಾರೆ, ಈಜಿಯಾಗಿ ನಂಬಿಡ್ತಾರೆ. ಅದಕ್ಕೆ ಯಾರು ಯಾರನ್ನು ನಂಬ ಅವಶ್ಯಕತೆ ಇಲ್ಲ. ಯಾವನೇ ಏನೇ ಬಂದು ಹೇಳಿದಾನಂದ್ರು ಅದನ್ನು ವಿಚಾರ ಮಾಡಿರಿ. ವಿಚಾರ ಮಾಡಿದ ನಂತರ ಅದು ಸರಿಯಾಗಿದೆಯಾ ತಪ್ಪಾಗಿದೆಯಾ ಎಷ್ಟು ಒಂದು ನಾಲ್ಕೈದು ಸಲ ವಿಚಾರ ಮಾಡಿ. ಇವು ನಾನು ಹೇಳಿದ್ದನ್ನು ನೀವು ಹತ್ತು ಸಲ ವಿಚಾರ ಮಾಡಿರಿ. ನನ್ನ ಹೇಳಿದ್ರಲ್ಲಿ ತಪ್ಪಿದ್ರೆ ಕಾಮೆಂಟಲ್ಲಿ ತಿಳಿಸಿ, ಸರಿಯಾಗಿದ್ರೂ ಕಾಮೆಂಟಲ್ಲಿ ಮಾಡಿ ತಿಳಿಸಿ. ಸ್ನೇಹಿತರೆ, ನನ್ನ ಉದ್ದೇಶ ಏನಿಲ್ಲ, ನಮ್ಮ ಭಾರತ ದೇಶ ಸಿಸನ್ನ ಸಿರಿ ಸಂಪನ್ಮೂಲ ಭಾರತ ದೇಶ, ನಮ್ಮ ಜ್ಞಾನಯುಕ್ತವಾದಂಥ ದೇಶ ಇದು. ಈ ದೇಶಕ್ಕೆ ನನ್ನ ಮಕ್ಕಳು ಕಾಲಿಟ್ಟಾಗಿನಿಂದ ಅಜ್ಞಾನದಲ್ಲಿ ಎಲ್ಲರನ್ನು ಮುಳುಗಿಸಾಕುತ್ತಿದ್ದಾರೆ, ಜ್ಞಾನಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅವರು. ಸೊ ವಿಚಾರ ಮಾಡಿ ವೀಕ್ಷಕರೇ. ಹೀಗೆ ನೋಡಿ, ಇನ್ನು ಮುಂದೆ ಓದೋಣ. ಈ ಬೈಬಲ್ ದೇವ್ರನ್ನ ಕೇಳಿದ್ನಲ್ಲ, ಈಗ ಯೆಹೋವ, ಬೈಬಲ್ ದೇವರು ಯೆಹೋವನು ಗಂಡಸಿನಿಂದ ಗಂಡಸಂತ ನಾವು ತಿಳ್ಕೊಳ್ಳೋಣ, ಆತನ ರೂಪದಲ್ಲಿ ಆದಾಮನು ಮಾಡಿದನು ಅಂತ ತಿಳ್ಕೊಳ್ಳೋಣ, ಓಕೆನಾ? ಬಟ್ ಹವ್ವ ಈ ಹೆಣ್ಮಗಳನ್ನು ಯಾರ ರೂಪದಲ್ಲಿ ಮಾಡಿದ್ದಾನೆ ಎಂಬುದು ನಮ್ಮ ಪ್ರಶ್ನೆ. ಈ ಪ್ರಶ್ನೆಯನ್ನು ಪಾಸ್ಟರ್ಗಳನ್ನು ಕೇಳಿದೆ, ಹೌದಾ? ಕರೆಕ್ಟ್ ಆದಲ್ಲ? ಸೊ ಮುಂದೆ ನೋಡೋಣ. ಇದಲ್ಲದೆ ದೇವರು ಅವರುಗಳನ್ನು ಆಶೀರ್ವದಿಸಿ, ದೇವರು ಅಭಿವೃದ್ಧಿಯಾಗಿ ಹೆಚ್ಚಿ ಭೂಮಿಯನ್ನು ತುಂಬಿಕೊಂಡು ಅದನ್ನು ವಶಪಡಿಸಿಕೊಳ್ಳಿ. ವಶಪಡಿಸ್ಕೊಳ್ಳಿ. ಭೂಮಿಯನ್ನು ಹೆಂಗೆ ವಶಪಡಿಸ್ಕೊಳ್ತಿದ್ದಿ ಅಂದರೆ ಹೋದೆ ಇನ್ನೊಬ್ಬರ ದೇಶಕ್ಕೆ ಹೋಗಿ ಅವ್ರನ್ನ ವಶಪಡಿಸ್ಕೊಳ್ಬೇಕಂತ ಅರ್ಥ ಇದು, ಹೌದಲ್ಲ? ಅವ್ರನ್ನ ಹೊಡೆದು ಬಡ್ದು ಹ್ಞೂ ರೈಟ್, ಓಕೆ. ಹ್ಞೂ ವಶಪಡಿಸಿಕೊಳ್ಳಿರಿ. ಸಮುದ್ರದ ಮೀನುಗಳ ಮೇಲೆಯೂ ಆಕಾಶದ ಪಕ್ಷಿಗಳ ಮೇಲೆಯೂ ಭೂಮಿಯ ಮೇಲೆ ಚಲಿಸುವ ಪ್ರತಿಯೊಂದು ಭೂಮಿಯ ಮೇಲೆಯೂ ಒಡೆತನ ಮಾಡಿರಿ ಎಂದು ಅವರಿಗೆ ಹೇಳಿದನು. ನೋಡಿ, ಭೂಮಿಯ ಪ್ರತಿಯೊಂದು ಪ್ರಾಣಿಗಳ ಮೇಲೆ ಪ್ರತಿಯೊಂದು ಮೇಲೆ ಒಡೆತನ ಮಾಡ್ರಿ ಅಂದ್ರೇನು ಬಾಸ್ ಬಾಸ್ ಥರ ಮಾಡಂತ. ಪ್ರೀತಿ ತೋರಿಸ್ಬೇಡ್ರಿ, ಪ್ರತಿಯೊಂದು ಪ್ರಾಣಿ ಮೇಲೆ ಪ್ರೀತಿ ತೋರಿಸ್ಬೇಡ ಅಂತ ಹೇಳ್ತಾನೆ. ಪ್ರತಿಯೊಂದು ಪ್ರಾಣಿ ಮ್ಯಾಗೆ ಒಡೆತನ ತೋರಿಸ್ರಿ, ನಿಮ್ಮ ದೊರೆತನ ತೋರಿಸ್ರಿ, ನಿಮ್ಮ ದರ್ಪ ದರ್ಪ ತೋರಿಸ್ರಿ ಅಂತ ಹೇಳ್ತಾನೆ. ಇದೆ ಅಂತ ದೇವ್ರು ಏನು ಗೊತ್ತಿಲ್ಲ. ಪ್ರತಿಯೊಂದು ಪ್ರಾಣಿಯ ಬಗ್ಗೆ ಪ್ರೀತಿ ಪ್ರೇಮ ಕರುಣೆ ಇರಲ್ಲ ಅಂತ ಹೇಳ ಹೇಳೋದು ಬಿಟ್ಟು ಈ ಯೆಹೋವ ದೇವರು ಏನು ಹೇಳ್ತಾರೆ ಸ್ವಲ್ಪ ಚೆನ್ನಾಗಿ ಕೇಳಿದ್ರಲ್ಲ, ನೋಡೋಣ ಮುಂದೆ. ದೇವರು ಇಗೋ ಸಮಸ್ತ ಭೂಮಿಯ ಮೇಲೆ ಇರುವ ಜೀವಿ ಜೀವ ಬೀಜವುಳ್ಳ ಪ್ರತಿಯೊಂದು ಪಲ್ಯವನ್ನು, ಬೀಜ ಬಿಡುವ ಪ್ರತಿಯೊಂದು ಹಣ್ಣಿನ ಮರವನ್ನು ನಿಮಗಾಗಿ ಕೊಟ್ಟಿದ್ದೇನೆ, ಅದು ನಿಮ್ಮ ಆಹಾರಕ್ಕಾಗಿ ಆಹಾರಕ್ಕಾಗಿರುವುದು. ಓಕೆ. ಇದಲ್ಲದೆ ನಾಮ ಇದಲ್ಲದೆ ನಾನು ಭೂಮಿಯ ಮೇಲೆ ಪ್ರತಿಯೊಂದು ಮೃಗ ಆಹಾರದ ಪ್ರಾಣಿಯ ಪಕ್ಷಿಗೂ ಚಲಿಸುವ ಮೇ ಮೇಲೆ ಹರಿದಾಡುವ ಜೀವವುಳ್ಳ ಪ್ರತಿಯೊಂದಕ್ಕೂ ಹಸುರಾದ ಪ್ರತಿಯೊಂದು ಪಲ್ಯವನ್ನು ಆಹಾರಕ್ಕಾಗಿ ಕೊಟ್ಟಿದ್ದೇನೆ, ಅದು ಹಾಗೆಯೇ ಆಯಿತು. ಅವ ನೋಡಿ, ದೇವರು ಏನೇನು ಕೊಟ್ಟರೆ ಅದು ಹಂಗೆ ಆಗ್ಯದಂತ. ಹ್ಞೂ ಓಕೆ. ದೇವರು ತಾನು ಮಾಡಿದ್ದನ್ನೆಲ್ಲ ನೋಡಿದಾಗಿ ಇಗೋ ಅದು ಬಹಳ ಒಳ್ಳೆಯದಾಗಿತ್ತು. ಹೀಗೆ ಸಾಯಂಕಾಲವೂ ಪ್ರಾಂತಕಾಲವೂ ಆಗಿ ಆರನೇ ದಿನವಾಯಿತು. ಅರ್ಥ ಆಯ್ತಾ ಸ್ನೇಹಿತರೆ? ಇಲ್ಲಿ ಏನು ಹೇಳ್ತಾ ಇದ್ದಾನೆ? ಇಗೋ ದೇವರು ತಾನು ಮಾಡಿದ್ದನ್ನೆಲ್ಲ ನೋಡಿ ಇಗೋ ಅದು ಬಹಳ ಒಳ್ಳೆಯದಾಗಿತ್ತು. ನೋಡಿ, ಇದನ್ನೆಲ್ಲ ಏನು ಮಾಡಿದನಲ್ಲ ಇದೆಲ್ಲ ನೋಡಿ ಬಹಳ ಒಳ್ಳೆಯದಾಗಿ ಒಳ್ಳೆಯದಾಗಿತ್ತು, ಒಳ್ಳೆಯದಾದ ಅನ್ಕಸಿ ದೇವ್ರಿಗೆ ಅನಿಸದ. ಮತ್ತು ಅದಕ್ಕಿಂತ ಮೊದಲು ಏನು ಗೊತ್ತಾಗೋದಿಲ್ಲ. ಸೊ ಇಷ್ಟೆಲ್ಲ ಅಂದಿದ್ದನ್ನೆಲ್ಲ ವೀಕ್ಷಕರೇ, ಈ ವಾಕ್ಯದಲ್ಲಿ ದೇವರಿಗೆ ತಾನು ಮಾಡಿದ್ದನ್ನೆಲ್ಲ ನೋಡಿ ಇದೋ ಇದು ಬಹಳ ಒಳ್ಳೆಯದಾಗಿತ್ತು ಅಂತ ದೇವರು ಹೇಳ್ತಾ ಇದ್ದಾನೆ. ಹಾಂ, ಆದರೆ ಮುಂದೆ ಹೋಗ್ತಾ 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 ಆಮ್ಯಾಗ ಏನಾಗ್ತದಂದರೆ, ಇದೇ ದೇವರು ಎಲ್ಲರನ್ನು ಜ ಜಲಪ್ರಳಯ ತಂದು ಎಲ್ಲ ಮನುಷ್ಯರನ್ನು, ಮೃಗಗಳನ್ನು, ಪ್ರಾಣಿಗಳನ್ನು, ಪಕ್ಷಿಗಳನ್ನು ಎಲ್ಲರನ್ನು ಕೊಲ್ಲಿ ಬಿಡ್ತಾನೆ. ಮತ್ತು ಇವನು ದೇವರಂತಿದ್ದ ಸೈಕೋ ಅಂತೀರ ನೋಡ್ರಿ, ವಿಚಾರ ಮಾಡಿ. ಅದು ಮುಂದೆ ಬರ್ತದೆ, ಮುಂದೆ ಸೀರೀಸ್ನಲ್ಲಿ. ಸೊ ವೀಕ್ಷಕರೇ, ಚೆನ್ನಾಗಿ ಗಮನಿಸಿ, ಚೆನ್ನಾಗಿ ಓದಿ. ನಮ್ಮ ಭಾರತ ದೇಶ ಸಿರಿ ಸಂಪನ್ಮೂಲ ದೇಶ, ಜ್ಞಾನಯುಕ್ತವಾದ ದೇಶ, ಋಷಿ ಮುನಿಗಳ ದೇಶ, ಜ್ಞಾನಯುಕ್ತಿಗಳ ದೇಶ. ಸೊ ನಮ್ಮ ದೇಶವನ್ನು ನಾವು ಕಾಪಾಡಿಕೊಳ್ಳುವುದರಲ್ಲಿ ಯಶಸ್ವಿಯಾಗಿ ಈ ಪರದೇಶ ಮತಗಳಾದಂಥ ಇವರುಗಳನ್ನು ನಮ್ಮ ದೇಶದಿಂದ ಓಡಿಸಿ, ಓಡಿಸಿ ಅಂದ್ರೆ ಏನು, ಮತ್ತೆ ಫೈಟಿಂಗ್ ಮಾಡಿ ಜಗಳ ಆಡೋದಲ್ಲ, ನಮ್ಮ ಜ್ಞಾನದಿಂದ ಅವರ ಬಂದಾಗ ಅವರನ್ನು ಪ್ರಶ್ನೆಗಳಿಂದ ಪ್ರ-, ಪ್ರಶ್ನಿಸಿ ಓಡಿಸ್ಬೇಕು ಅಷ್ಟೇ. ಪ್ರಶ್ನೆ ಮಾಡಿದ್ರೆ ಓಡಿ ಹೋಗ್ತದೆ ಈ ಬೈಬಲ್. ಯಾಕಂದರೆ ಪ್ರಶ್ನೆಗೆ ಉತ್ತರಗಳು ಇರುವುದಿಲ್ಲ ಬೈಬಲ್ನಲ್ಲಿ. ಅರ್ಥ ಆಯ್ತಾ? ಮೂಢನಂಬಿಕೆಗಳ ಪುಸ್ತಕ. ಈ ಮೂಢನಂಬಿಕೆಗಳನ್ನು ಅವರು ಹಿಡ್ಕೊಂಡು ನಮ್ಮನ್ನು ಅವರು ನಮ್ಮನ್ನು ಹ್ಯಾಮರಿಸಿ ಮತಾಂತರಗೊಂಡು ಮತ ಮತಾಂತರಗೊಳಿಸಿ ಸ್ನೇಹಿತರೆ, ನಮ್ಮ ದೇಶಕ್ಕೆ ನಮ್ಮನ್ನು ಶತ್ರುಗಳನ್ನು ಮಾಡುತ್ತಾರೆ. ಹಾಗೂ ನಾವು ಮುಂದೆ ಮುಂದೆ ಇದ್ದಂಥ ಹಿಂದೂ ಧರ್ಮಕ್ಕೆ ನಾವು ಇರ್ತಿದ್ದಿ, ನಾವು ಮುಂದೆ ಹಿಂದೆ ಇದ್ದಂಥ ಹಿಂದೂ ಧರ್ಮದಕ್ಕೆ ನಮ್ಮನ್ನೇ ಶತ್ರುಗಳನ್ನು ಮಾಡ್ತಾರೆ. ಸೊ ಇದನ್ನು ನಾವು ಹೋರಾಡಿ ಗೆಲ್ಲೋಣ. ಸೊ ನೋಡ್ತಾ ಇರಿ ನನ್ನ channel Bharat Siri YouTube channel Bible ಸೀರೀಸ್ನ. ನಿಮಗೆ ಬೈಬಲ್ ಬಗ್ಗೆ ಎಲ್ಲವೂ ಜ್ಞಾನ ಸಿಗುತ್ತೆ. ಈ ಪಾಸ್ಟರ್ಗಳು ಬೈಬಲ್ ಹೇಳೋದಿಲ್ಲ, ಬರೀ ಸುಳ್ಳುಗಳನ್ನು ಹೇಳಿ ಜನರನ್ನು ಮೋಸ ಮಾಡಿ ಪ್ರೀತಿಯ ಮಾತುಗಳನ್ನು ಆಡಿ ಆಸೆ ತೋರಿಸಿ ಮತಾಂತರ ಮಾಡ್ತಾರೆ. ಸೊ ಬೈಬಲ್ನಲ್ಲಿ ಏನಿದೆ ಅಂತ ಯಾರಿಗೂ ಗೊತ್ತಿಲ್ಲ, ಬೈಬಲ್ ಓದೋದಿಲ್ಲ, ಬೈಬಲ್ ಓದಲಾರದೆ ಮತಾಂತರ ಆಗ್ತಾರೆ. ಸೊ ಬೈಬಲ್ ಮನುಷ್ಯತ್ವ ಇರುವ ಪ್ರತಿಯೊಬ್ಬ ಮನುಷ್ಯನು ಪ್ರತಿಯೊಬ್ಬ ಮನುಷ್ಯನು ಮನುಷ್ಯತ್ವ ಇರುವ ಪ್ರತಿಯೊಬ್ಬ ಮನುಷ್ಯನು ಬೈಬಲ್ ಆದಿಕಾಂಡದಿಂದ ಪ್ರಕಟಣೆ ಗ್ರಂಥ ಗ್ರಂಥದವರೆಗೆ ಓದಿದರೆ ಅವನು ತನ್ನ ಎಡಗಾಲಿನಿಂದ ಒದ್ದು ಓದ್ದು ಬಿಡ್ತಾನೆ ಬೈಬಲ್ನ. ಆ ರೀತಿಯಾಗಿದೆ ಬೈಬಲ್. ಅರ್ಥ ಆಯ್ತಾ? ಸೊ ವೀಕ್ಷಕರೇ, ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ನಾನು ನಿಮ್ಮ ವೆಂಕಟ್. ನೋಡ್ತಾ ಇರಿ ಭಾರತ್ ಶ್ರೀ ಯೂಟ್ಯೂಬ್ ಚಾನಲ್. ಜೈ ಹಿಂದ್, ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.